ಹಲೋ,
ಒಂದು ನಿಮಿಷ. ಬನ್ನಿ ಕೂತ್ಕೊಳ್ಳಿ. ನಿಮಗೆ ಜಾಸ್ತಿ ಏನು ಏಟಾಗಿಲ್ಲ ಅಲ್ಲ? ದೇವ್ರ ದಯೆ, ಏನೂ ಆಗಲಿಲ್ಲ.
ಸರಿಯಾದ ಸಮಯಕ್ಕೆ ನೀವು ಬಂದ್ರಿ, ಅದರಿಂದ ನನಗೆ ತುಂಬ ಖುಷಿಯಾಯಿತು.
ಇದೆಲ್ಲ ಚಿಕ್ಕ ವಿಷಯ ತಾನೇ. ಸರಿ, ನಿಮ್ಮ ಹೆಸರೇನು?
ಜಾಕಿ.
ಜಾಕಿನಾ? ಅದೇನು ಆ ಥರ ಹೆಸರು?
ನಾನು ಹುಟ್ಟಿದಾಗ ನಮ್ಮಪ್ಪ ಬಸ್ಸಲ್ಲಿ ಕ್ಲೀನರ್ ಆಗಿದ್ರು. ಸರಿ, ನಿಮ್ಮ ಹೆಸರೇನು?
ಶಮ್ನಾ.
ನಿಮ್ಮ ಹಸ್ಬೆಂಡ್?
ದುಬೈಲಿದ್ದಾರೆ, ಹೋಗಿ 6 ತಿಂಗಳಾಯ್ತು.
ಹಾಗಾದರೆ ನಿಮಗೆ ತುಂಬ ಹಸಿವಿರ್ಬೇಕಲ್ಲ?
ಏನು?
ಏನೂ ಇಲ್ಲ. ಈಗ ನಾನು ನನ್ನ ಬಗ್ಗೆ ಹೇಳ್ಕೊತೀನಿ. ಒಬ್ಬನೇ ಮಗ, ಅಪ್ಪ ಅಮ್ಮ ಆರಾಮಾಗಿ ಮನೇಲಿರ್ತಾರೆ. ಬೆಳಗ್ಗೆ ಹೊತ್ತು ಪೇಪರ್ ಹಾಕ್ತೀನಿ, ಅದಾದಮೇಲೆ ಕೆಲವು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದಕ್ಕೆ ಹೋಗ್ತೀನಿ. ಅದು ಇದು ಅಂತ ಟಾರ್ಗೆಟಲ್ಲಿರುವಂಥ ಪ್ರಾಡಕ್ಟ್ನ ಸೇಲ್ ಮಾಡೋಷ್ಟೊತ್ತಿಗೆ ಸಾಯಂಕಾಲ ಆಗ್ಬಿಡುತ್ತೆ. ಆದರೆ ನನ್ನಿಂದ ನಿಮಗೆ ಕೈಗೆ ಏಟ್ ಬಿದ್ದುಬಿಡ್ತು.
ಏ ಪರವಾಗಿಲ್ಲ, ಲೈಟಾಗಿ ಸ್ಕ್ರ್ಯಾಚ್ ಆಗಿದೆ ಅಷ್ಟೆ.
ಆದರೂ ಸರಿ, ನಾನು ಹೊರಡ್ತೀನಿ.
ಮಲಗಿದ್ಯಾ?
ಇದ್ಯಾವ ನ್ಯಾಯ? ನನ್ನನ್ನು ಏನೇನೋ ಮಾಡಿಬಿಟ್ಟು ನಿದ್ದೆ ಬರ್ದಿರೋ ಹಾಗೆ ಮಾಡಿಬಿಟ್ಟಲ್ಲ.
ನಾನೇನು ಮಾಡಿದೆ?
ನಿಮ್ಮ ಹೊಟ್ಟೆ ಮೇಲೆ ಒಂದು ಮಚ್ಚೆ ಇರೋದನ್ನ ನಾನು ನೋಡಿದೆ.
ಮಚ್ಚೇನಾ? ಅದನ್ನ ನೀವು ಯಾವಾಗ ನೋಡಿದ್ರಿ? ನೀವು ನೋಡೋಕ್ ಚಾನ್ಸೇ ಇಲ್ವಲ್ಲ.
ನಿಜ ಹೇಳಬೇಕು ಅಂದರೆ ಆ ಮಚ್ಚೆ ನಾನೇ ಆಗ್ಬಿಟ್ಟಿದ್ದೆ.
ಏನಂದ್ರಿ?
ಅಲ್ಲಿಂದ ನನಗೆ ಏನೇನೋ ಕಾಣಿಸ್ತಾ ಇದೆ.
ಹೇ,
ಅಬ್ಬಾಬಾಬಾಬಾಬಾ.
ಏನ್ ಹೇಳು? MMS?
ಅವಳೇ ಫೋನ್ ಮಾಡ್ತಿದ್ದಾಳೋ? ಹಲೋ,
ನೀನೇ ನಿಂತ ಕೆಲಸ ಮಾಡಿದ್ಯಾ?
ಅದು ಯಾವಾಗಾದ್ರೂ ಸುಮ್ಮನೆ ನೋಡೋಣ ಅಂತ.
ಇದನ್ ಬೇರೆ ಯಾರಾದ್ರೂ ನೋಡ್ಬಿಟ್ರೆ?
ನಾನು ಯಾರಿಗೂ ತೋರ್ಸಲ್ಲ, ಆದರೆ ನಿನ್ನಿಂದ ನಾನು ಯಾರಿಗಾದ್ರೂ ತೋರಿಸ್ಬೇಕಾಗಿ ಬರಬಹುದು.
ಏನಂದೆ?
Okay, bye.
Next.
Yes.
Yes.
ನಾನು ನಿಮ್ಮ ಹತ್ರ ಹೇಳಿದ್ದೆಲ್ಲ ಸುಳ್ಳೇನೆ. ಅಪ್ಪ ಅಮ್ಮ ನನಗೆ ಯಾರೂ ಇಲ್ಲ. ನನಗೆ ಅಂತ ಇರೋದು 12 ವರ್ಷದ ಒಬ್ಬ ತಮ್ಮ ಮಾತ್ರ. ಬೆಳಗ್ಗೆ ಹೊತ್ತು ಪೇಪರ್ ಹಾಕ್ತೀನಿ, ಅದಾದಮೇಲೆ ಒಂದಷ್ಟು ಪ್ರಾಡಕ್ಟ್ನ ಮನೆ ಮನೆಗೂ ಸೇಲ್ ಮಾಡ್ತೀನಿ. ತುಂಬ ಕಷ್ಟಪಟ್ಟು ನನ್ನ ಕುಟುಂಬನ ನೋಡ್ಕೋತಾ ಇದ್ದೀನಿ. ಆಗ್ಲೇ ಕಷ್ಟ ಇರೋರಿಗೆ ಕಷ್ಟ ಬರುತ್ತೆ ಅಂತ ನನ್ನ ತಮ್ಮನಿಗೆ ಹಾರ್ಟಲ್ಲಿ ಹೋಲಿದೆ ಅಂತ ಗೊತ್ತಾಯಿತು. ಕೂಡಲೇ ಆಪರೇಷನ್ ಮಾಡಬೇಕು ಅಂತ ಡಾಕ್ಟ್ರ್ ಹೇಳಿದ್ರು. ಅದಕ್ಕೆ 3.5 ಲಕ್ಷ ರೂಪಾಯಿ ಬೇಕಂತೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಆಕ್ಸಿಡೆಂಟ್ ಆಯಿತು. ನನಗೆ ಸಿಕ್ಕ ಸಂದರ್ಭನ ನಾನು ಬಳಸ್ಕೊಂಡ್ಬಿಟ್ಟೆ. ನಾವಿಬ್ಬರೂ ಜೊತೇಲಿದ್ದಿದ್ದನ್ನು ನಾನು ವಿಡಿಯೋ ಮಾಡ್ಕೊಂಡ್ಬಿಟ್ಟೆ. ನಾನು ಅನ್ಕೊಂಡ ಹಾಗೆ ಆಗತ್ತೆ. ಅದಾದ್ಮೇಲೂ ನೀವು ನನ್ನನ್ನು ಕರೆದ್ರಿ, ನಾನೇ ಅವಾಯ್ಡ್ ಮಾಡಿಬಿಡ್ಬೇಕು ಅಂತ. ಇದನ್ನು ಇಂಟರ್ನೆಟ್ಗೆ ಹಾಕಿದ್ರೆ ಎಷ್ಟು ಲಕ್ಷ ಬೇಕಾದರೂ ಸಂಪಾದನೆ ಮಾಡ್ಬೋದು. ಆದರೆ ಅದು ನನಗಿಷ್ಟ ಇಲ್ಲ. ನಾನು ನನಗೇ ಗೊತ್ತಿಲ್ಲದೇನೆ ನಿಮ್ಮನ್ನು ನಾನು ತುಂಬ ಲವ್ ಮಾಡಿಬಿಟ್ಟೆ. ನನಗೆ ತುಂಬ ಅವಶ್ಯಕತೆ ಇರೋದ್ರಿಂದ ನಿಮಗೆ ಹಣ ಕೇಳ್ತಾ ಇದ್ದೀನಿ. ಈಗ ನೀವೇ ನಿರ್ಧಾರ ಮಾಡಿ ಏನು ಮಾಡೋದು ಅಂತ.
ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಇದರಲ್ಲಿ ನನ್ನ ಒಡವೆಗಳಿದೆ. ಇದನ್ನು ತಗೊಂಡೋಗಿ ಅಡ ಇಟ್ಟು ಎಷ್ಟು ದುಡ್ಡು ಬರುತ್ತೋ ತಗೋ. ಆದರೆ ಆದಷ್ಟು ಬೇಗ ಇದನ್ನು ವಾಪಸ್ ಕೊಡು.